ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಪ್ರೀತಿಯ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ನುಗ್ಗೇಹಳ್ಳಿ ಗ್ರಾಮ, ಚನ್ನರಾಯಪಟ್ಟಣದಿಂದ ಸ್ವಲ್ಪ ದೂರ ಇರತಕ್ಕಂಥ ನುಗ್ಗೇಹಳ್ಳಿಯಲ್ಲಿ ಇದ್ದೀವಿ. ಈ ಪ್ಲಾಟ್ ಏನಿದೆ, ಮೂರು ಎಕರೆ ಪ್ಲಾಟ್ ಇದು. ಕಡೆ ತೋರಿಸ್ರಿ, ಮೂರು ಎಕರೆ ಪ್ಲಾಟ್ ಇದು. ಈ ಪ್ಲಾಟಲ್ಲಿ ಕೆಂಪು ಕೊಳೆ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಬೆಂಕಿ ರೋಗ ಇತ್ತು. ಪ್ಲಾಟ್ ಫುಲ್ ಡೆವಲಪ್ಮೆಂಟ್ ತುಂಬ ಕಮ್ಮಿ ಇತ್ತು. ಇವಾಗ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಎರಡು ತಿಂಗಳಿಂದ ಬಳಸುತ್ತಿದ್ದಾರೆ. ನಾವು ಮೊದಲು ಈ ಪ್ಲಾಟಿಗೆ ಒನಿಟಾನು, ರ್ಯಾಪಿಡಾನು, ಟ್ರೈಕೋಡರ್ಮಾ ಸುಡೋಮೋನಸ್ಸು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಡ್ರಂಚಿಂಗ್ ಕೊಟ್ಟು, ಅದಾದ ನಂತರ ಕೆಂಪು ಕೊಳೆಗೆ ಒಂದ್ಸಲ ಫೋಲಿಟಾನು, ಹದಿನೈದು ದಿನ ಗ್ಯಾಪ್ ಬಿಟ್ಟು ಹರ್ಬಾಸನ್ನು ರೆಗ್ಯುಲರ್ ಸ್ಪ್ರೇದೊಳಗೆ ಯೂಸ್ ಮಾಡಿದ್ದಾರೆ. ಎರಡು ಸಲ ಹರ್ಬಾಸ್ ಮಾಡಿದ್ದಾರೆ, ಒಂದು ಸಲ ಫೋಲಿಟಾನ್ ಮಾಡಿದ್ದಾರೆ. ಮೂರು ಸ್ಪ್ರೇಗೂ ಹತ್ತತ್ತು ದಿನ ಗ್ಯಾಪ್ ಬಿಟ್ಟಿದೆ. ಇವಾಗ ಪ್ಲಾಟ್ ಯಾವ ರೀತಿ ರಿಕವರಿ ಆಗಿದೆ ಅಂತ ನೀವು ಒಂದ್ಸಲ ನೋಡ್ಬೋದು. ಗ್ರೀನಿಶ್ ಆಗಿ ಮತ್ತೆ ಕೊಳೆ ಎಲ್ಲೆಲ್ಲಿ ಬಂದಿದೆಯೋ ಅಲ್ಲೆಲ್ಲಿ ಸ್ಟಾಪ್ ಆಗಿದೆ. ಕೊಳೆ, ಕೆಂಪು ಕೊಳೆ ಸ್ಟಾಪ್ ಆಗಿದೆ. ಮತ್ತೆ ಪ್ಲಾಟ್ ಕೂಡ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಬೇಕಾದ್ರೆ ನಾವು ನಿಮಗೆ ಒಂದು ಸಲ ಮರಿಗಳನ್ನ ಕೌಂಟಿಂಗ್ ಮಾಡಿ ಇಲ್ಲಿ ತೋರಿಸ್ತೀವಿ. ತೋರಿಸ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಒಂದು ಹತ್ತೊಂಬತ್ತು. ಹತ್ತೊಂಬತ್ತು ಮರಿ ಬಂದಿದಾವು ಇಲ್ಲಿ ತನಕ. ಮೂರುವರೆ ತಿಂಗಳು ಪ್ಲಾಟ್ ಇದು. ತುಂಬಾ ಚೆನ್ನಾಗಿದೆ. ರೈತರು ಇಲ್ಲೇ ಇದ್ದಾರೆ ಪ್ಲಾಟಲ್ಲಿ, ಅವ್ರನ್ನು ಕರೆದು ಮಾತಾಡಿಸಿ ಇನ್ನೊಂದು ವಿಡಿಯೋನ ನಿಮಗೆ ಶೇರ್ ಮಾಡ್ತೀನಿ. ನಮಸ್ಕಾರ.